ಇದೇನ್ ತೊಗೊಂಡ್ ಕೂತಪ್ಪ ಮೊಬೈಲ? ಅವ್ನ ಫೋನಾರ ಎಕ್ಕಟ ಬರ್ಲಕತ್ತಾವ, ನನಗಾರ ಎತ್ತಲಕ್ ಬರ್ಲಾಗ್ಯದ. ಅವ್ನ್ ಯಾವಾರ ಪಾರ್ವ ಬಂದಂದ್ರ ಕರಿಬೇಕಂದ್ರ ಇಪ್ಪ ಹಾಲು ಸೈಪನ್ ಹೊಂಟ ನೋಡ, ಅವನಿಗೆ ಕೇಳಾನು. ಏ ಸೈಪು,
ಹೇಳಕ್ಕ.
ಇದು ಫೋನ್ ಬರ್ಲತ್ತದ ನೋಡು, ಎತ್ತಲಿಕ್ಕೆ ಬರ್ಲಾಗ್ಯದ.
ನನಗ ತಿಳಿಯಲ್ಲ ಹೊಕ್ಕ ಅದು. ಫೋನ್ ಎತ್ಲಕ್ ಬರ್ಲಾಗದ? ನಾಲ್ಕೈದು ಮಂದಿ ಕರ್ಲೇನು ಎತ್ಲಕ? ಅದ್ ಎತ್ಲಕ್ ಬರ್ಲ, ಅದು ಐನ್ ಹಗ್ಗ ಏನ್ ಪಾನ ಪಕಡತ್ತದ. ಒಂದ್ ಬಟನ್ ಇರ್ತದ, ಎತ್ಲಕ್ ಬರ್ಲ ನಿನಗ? ಹಸರ ಬಟನ್ ಇರ್ತದ ನೋಡ್, ಹೊಡಿ ತಾನೇ ಹೇಳ್ತದ ಫೋನ್ ಅದು.
ಏನು ಕುರ್ಸಲನ್ ಪಡಿ ಅದ ಸೈಪ್ಯಾ. ಒಂದಕಮ್ಮಿ ಇಪ್ಪತ್ತು ಬಾಡ್ ತೊಗೊಂಡ್ ಕಿಸಂದ್ರ ಮಗ ಹಸರು ಬಟನ್ ಹೊಡ್ತತ ಮಗ. ಹೊಲ್ಬಿಡು, ನಾ ರಗಡ್ ಪಾರ್ವ ಬರ್ತಾವ.
ಹಾ ಅಣ್ಣ ಕೂತಾನ ಲತ್ತ ಕೂತಾನ ಅಣ್ಣ.
ಕೂತೀನಪ್ಪ, ದನಗಳ ಕಡೆ ಹೋಗಿಲ್ಲ?
ಹೋಗಿಲ್ಲ ಅಣ್ಣ, ಚಾ ಕುಡ್ದು ಹೋಗ್ಬೇಕತ್ತೆ ಬಂದಿದ್ ಹೋಟೆಲ್ ಕಡೆ.
ಹಾ.
ಚಾ ಕುಡ್ಯಾಂ ಬಾ.
ಚಾ ಕುಡೇನು?
ಹ್ಮ್.
ಜರ ಇದು ಮೊಬೈಲ್ ನೋಡ ಒಂದ್ ಜರ ತಿಳಿಯಲಾಗ್ಯದ.
ಯಪ್ಪ, ಅದು ಇದೇ ತಗೊಂಡ್ ಕೂತಿದ್ದೆ ಅಣ್ಣ ನೀ. ಪಾರ್ಗಳಿಗೆ ತಿಳಿತದ ಅದು, ನಿನಗೇನ್ ತಿಳಿತದಪ್ಪ?
ಕುರ್ಸಲ ಪಾರ್ ತೋಳಕ್ ಹಚ್ಚ ನಾನು ತೊಗೊಂಡಿದ್ದೆ, ಏನ್ ತಿಳಿಯಲಾಗ್ಯದ ನನಗ.
ಚ- ಚಾ ಕುಡ್ದು ಹೋಗ ನಡಿ ಆ ಕಡೆ ಓಣಿ ಕಡೆ ಕೇಳ ಪಾರ್ಗಳಿಗೆ.
ಹಿಂಗತಿ.
ಹ್ಮ್, ಬಾ ಚಾ ಕುಡ್ಯಾಂ ಬಾ. ಅಣ್ಣ ಬಾ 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 ಕುಂಡ್ರು.
ಹಾ ಹಾ.
ಅಪ್ಪ ಚಾ, ಏ ಅಪ್ಪ ಚಾ.
No, no, no.
ಯಾಕೋ ಸಾಬ? ಏಯ್ ಪರ್ವಳ, ಚಾ ಕುಡ್ತೀರೇನೋ?
ಏನೇ ಕುಡ್ದೆ ಕೂತೇವಪ್ಪ.
ಏನೇ ಕುಡ್ದಿ.
ಏಣ, ಈ ಮೊಬೈಲ್ ಪಾರ್ವಳಿಗೆ ತೋರ್ಸಾನೇನತ?
ಏ ತೋರ್ಸಲ್ಲ ಈಗ.
ಏ ಪರ್ಬು, ಈ ಮೊಬೈಲ್ ನೋಡು ಅಣ್ಣ, ಹೊಸ ತೋನಾನ ಏನ್ ತಿಳಿಯಲಾಗ್ಯದ ಅವನಿಗೆ.
ಹೊಸ ಏನದು?
ಹ್ಞೂರೋ.
ಇಲ್ಲ, ಚೌಡಿ ಕಡೆ ಬರ್ರಿ ಸಂಜೆ.
ಇಲ್ಲ.
ಹ್ಮ್.
ನೋ ಮಾಡಿ ಮಾಡಿ ಕೊಡು ತಮ್ಮ ಚಂದಾಗಿ.
ಅವು ಸೆಟ್ಟಿಂಗ್ ಇರ್ತಾವ, ಚೌಡಿ ಕಡೆ ಬರ್ರಿ, ಅಲ್ಲೇ ಸಂಜೆ ನೋಡೋಣ ಚೌಡಿ ಕಡೆ.
ಹೊಸ ತೋಡ್ರಿ ಏನಿದು?
ಹ್ಞೂರೋ. ಪರ.
ಹೊಸ ಚೌಡಿ ಕಡೆ ಬರ್ರಿ. ಆ ಸತಿ ಬಿಟ್ಟು ಎಲ್ಲ ಇದು ಮಾಡ್ಬೇಕಲ್ಲ.
ಹಾ ಹಾ.
ಹ್ಮ್.
ಅಣ್ಣ, ಅಲ್ಲಿ ಚವಡಿ ಕಟ್ಟಿ ಬಾ ಆತ ಪಾರ್ಗಳು.
ವಾ. ಏನು ಎಲ್ಲದ ಚೌಡಿ ಕಟ್ಟಿ ಚೌಡಿ ಕಟ್ಟಿ ಮಗ, ಚೌಡಿ ಕಟ್ಟಿ ಏನ್ ಇಟ್ರು?
ಇಲ್ಲ, ಅಲ್ಲಿ ನಿವಂತ ಇರ್ತದ, ಎಲ್ಲ ನೆರಳು ಇರ್ತದ.
ಹಿಂಗಂದಿ.
ಅವ್ ಸೆಟ್ಟಿಂಗ್ ಭಾಳ ಇರ್ತಾವ ಅದ್ರದ್ದು.
ಎಲ್ಲ ಆಗಲ್ಲ, ಹಿಡಿಯೋದು ಗದ್ದಲ್ದ ಆಗಲ್ಲ.
ಹಾ.
ಆಯ್ತಾಯ್ತು.
ಆ ಕಡೆ ಹೋಗಾನು.
ಆಯ್ತಾಯ್ತು.
ಅಣ್ಣ ಬಾ, ಇಲ್ಲೇ ಕೊಡ ಕಟ್ಟಿ ಮ್ಯಾಗ.
ವಾ. ಇಲ್ಲೇ ಕುಂದ್ರನು.
ಹ್ಮ್.
ಪರ್ವ ಬರ್ತಾವಲ್ಲ ಯಾರಿಗೂ ಇಲ್ಲಿ?
ಬ- ಬ- ಬರ್ತಾವ ಬಾ ಈಗ. ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಯಾರ ಚಾ ಕುಡ್ಲಿಕ್ಕ, ಬರ್ತಾರ. ಇದು ಬಲ ನೀ ತೊಗೊಂಡ್ ಕೂತ್ಯಪ್ಪ ಮೊಬೈಲ, ತಿಳಿಯಲ್ಲ ಬಿಡಲ್ಲ ನಿನಗ.
ಸುಮ್ಮನೆ ತಗೊಂಡಪ್ಪ ನಾನು, ಸುಮ್ಮನೆ ಪಾರ್ ತಗೋದು ತೊಗೊಂಡ್ ಕೂತ ಇದ್ರಾಗ ಏನು ಮಣನು ತಿಳಿಯಾರಿಗ ನೋಡ ನನಗ.
ಎಟ್ ಕೈ ಬೀಜಗಳು ಬರ್ತಾವಿಲ್ಲ ನೋಡತ್ತಾವು. ಮತ್ತ ಬ್ಯಾರೆ ಪಾರ್ಗಳು ಯಾವ ಬರ್ಲಾಗ್ಯಾವ.
ಏನ್ ಮಾಡ ಏನ ಇದೇನು ಬತ್ತ ಹತ್ತಿನ ಗೋಳ?
ನ- ನಾ ಹೋ- ಹೋತಪ್ಪ, ದ- ದನ ದನಗಳು ಬಿಡಲ್ಲ ನನಗ ಅಣ್ಣ.
ಹೇಯ್, ಇದು ಏನಾರ ಮೊದಲು ರಿಪೇರ್ ಮಾಡ್ಕೊಡು ಅಮರೇ ನನಗ.
ರಿಪೇರಿ ಅಲ್ಲ ಅಣ್ಣ ಅದು.
ಮತ್ತೇನು?
ಅದು ಸೆಟ್ಟಿಂಗ್ ಮಾಡ್ಬೇಕು, ಸೆಟ್ಟಿಂಗ.
ಯಾವ ಸುಡುಗಾಡ ಸೆಟ್ಟಿಂಗ್ ಬಾ ಮರೆ ಇಟ್ಟು ಕೊಡೋದು.
ಹೊಸ ಮೊಬೈಲ್ ಅವು, ಅದ್ರಾಗ ಪಾಸ್ಬುಕ್ ತೆಗಿತಾರ, ಮತ್ತ ವಾಟ್ಸಪ್ಪ. ಹ್ಮ್ ಹ್ಮ್ ಸಾಬಾನ್ ಪುಡಿ, ನಿರ್ಮಾ ಪುಡಿ, ಕೋಲ್ಗೇಟ ಎಲ್ಲ ಭಾಳ ಇರ್ತಾವ ಅದ್ರಾಗ, ಇಂಟರ್ನೆಟ.
ಆ ಬಕೆಟು ವಾಟ್ಸಪ್ಪು ನನಗೇನು ಗೊತ್ತದೋ? ಹಾ, ಇದು ಹೆಚ್ಚಿನ ಮೊಬೈಲ್ ಬತ್ತಪ್ಪ ಇದು.
ಹ್ಮ್ ಬಾಸ್ಗು ಬುಸ್ಗು ಬಾಸ್ಗು ಬುಸ್ಗು ಅದು ಒಂದು ಹೊಸದು ಬಂದು ಎಲ್ಲ ಸೆಟ್ಟಿಂಗ್ ಮಾಡಿ ಕೊಡ್ತಾವ ಪಾರ್ಗಳು. ನೀನ್ ತಿಳಿಯಲ್ಲ, ನನಗ ತಿಳಿಯಲ್ಲ ಬಾರು ಅಣ್ಣ.
ಇದೇನ್ ಚಂದ ಮಾಡಂಗ್ ಕಾಣ್ಸಲ್ಲ ನನಗಿದು.
ಮತ್ತ ಒಮ್ಮೆ ತಗೊಂಡ್ ಕೂತಿದೀನಿ ತೊಟ್ಟಿ ಮೊಬೈಲ, ಹೇಳದ್ ಕೇಳಲ್ಲ.
ಏ ಹೋಗಿಲ್ಲ ಏನಿದು?
ಎಲ್ಲ ಇರ್ಲಿ ನೋಡಪ್ಪ, ಪಾರ್ಗಳು ಬರ್ತಾವ ಯವ್ವಾರೆ ಕೇಳಾನು ಏಣ.
ವಾ.
ಅಲ್ಲಿ ಮಜ್ಜು ಹೊಂಟ್ರ ಕೇಳಾನತ್ತ ಅವ್ರಿಗೆ.
ಏ, ಕರಿಯೋ ಕರಿಯೋ.
ತೋರ್ಸಾನತ್ತ ಅಣ್ಣ ಅವ್ರಿಗೆ. ಕಾಯಂ ಕೈ ಆಡಿಸ್ತಿರ್ತಾರ ಅವ್ರು.
ಎದ್ರಾಗು?
ಮೊಬೈಲ್ದಾಗ ಕೈ ಆಡಿಸ್ತಾರ ಅಣ್ಣ.
ಮೊಬೈಲ್ದಾಗ?
ಹ್ಮ್.
ಏ, ಹಂಗಿದ್ರ ಕರಿಯೋ ಅವ್ರಿಗೆ.
ಕರೆ ಅಂತ ಹೊಂಟ್ರ ಇಲ್ಲಿ ಸಂಗಟ ಯಾವ ಹೊಂಟಾನ ಮತ್ತ ಹೊಸ್ದಾಗಿನ ಕಾಣಿಸ್ತಾನವ.
ಹಾ ಹಾ. ಚಸ್ಮಾ ಬೇರೆ ಭಾರಿ ಹಾಕ್ಯಾನಪ್ಪ ಅವ.
ಹ್ಮ್ ಯಾವನತ ಈಚೆ ಕಡದ ಪಾರ ಫೋನ್ ಅದ ನಮ್ಗ, ಅವ ಯಾವನ ಯಾರಿಗ್ ಗೊತ್ತ.
ಅವನ್ ಯಾರಕೂನಪ್ಪ ನೋಡ, ಬರ್ಲಿ ಬರ್ಲಿ.
ಹ್ಮ್ ಏ ಪಾರ್ವಳ್ಯ ಬರ್ರಿ ಇಲ್ಲಿ.
ಇಪ್ಪ ಕಾಕ ಯಾಕೆ ಕರ್ಲಿಕತ್ತಾನತ ನಮಗ? ಹೇಳ ಕಾಕ.
ಏ ಪಾರ್ವಳ್ಯ ಬಾ ಕೊಂಡ್ರು. ಅಣ್ಣ ಮೊಬೈಲ್ ತೊಗೊಂಡಾನ, ಏನು ತಿಳಿಯಲಾಗ್ಯದತ್ತ. ಇದು ಜರ ಇದುವರೆ ಮಾಡಿ ಕೊಡು ಜರ ಎಲ್ಲ.
ಹೊಸ ತೊಂದ್ರೆ ಏನ್ ಕಾಕ?
ಹ್ಮ್, ಹೊಸ ತೊಗೊಂಡಾನ ಅಣ್ಣ.
ಹಾ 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 ಹಾ.
ಹ್ಮ್ ಇವ ಯಾರು ಮತ್ತ ಹೊಸದಾಗಿನ ಕಾಣಿಸ್ತ ಗಡಿ.
ಇವ ನಮ್ ದೋಸ್ತನ್ ಕಾಕ.
ನನಗೆ ಯಾರ ಕೇಳ್ತಾರಲ್ಲ ಇವನು. ಐದು ಸಾವಿರ ಐದು ಸಾವಿರ ಪರಶುರಾಮಿಗೆ ಕೊಲೆ ಮಾಡೋದಕ್ಕೆ ಅಲ್ಲ, ವಾದಿರಾಜನ ಮಗಳಿಗೆ ಕೈ ಹಿಡಿದು ಮುದ್ದಾಡೋದಕ್ಕೆ ವಾದಿರಾಜ.
ಯಾವ್ದು ಸುದ್ದ ಹಕ್ಕನ್ನು ಇತ್ತಕನ ಬರ್ತೇನೆಲ್ಲ. ಬನ್ನಿ ಬನ್ನಿ. Hi Pallavi, hi hi Jagaraj, hi. ಏನಿದೆ ಪಲ್ಲವಿ ಸಮಾಚಾರ? ಏನಿಲ್ಲ ಜಗರಾಜ್, ಏನಿಲ್ಲ. ಪಲ್ಲವಿ, ನಿನ್ನನ್ನು ಒಂದು ಮಾತು ಕೇಳಬೇಕು ಆಗಿದೆ. ನಾನು ಸಿಗದೆ ಕೊಡುತ್ತೀಯ ಅಥವಾ ಇಲ್ವಾ? ಹೇಳಿ ಜಗರಾಜ್, ನಿಮ್ಮ ಮಾತು ಏನು? ಏನು ಇಲ್ಲ ಪಲ್ಲವಿ, ನಿನ್ನ ಒಪ್ಪಿಗೆ ಕೊಟ್ಟರೆ ನಾನು ಮದುವೆ ಸಿದ್ಧವಾಗಿದ್ದೇನೆ. ನೀತಿಗತ ನಾಯಿ, ನಾನು ನನ್ನ ಮನೆ ಮನೆಗೆ ಕೆಪಾಸಿಟಿ ಇದೆಯಾ ಪುಣ್ಯ? ಏನಿದೆ ಸಾಧದ ಕನ್ಯೆ ಮನೆಯ ಮಗುವನ್ನು ಬಿಟ್ಟು ಕನ್ನಡ ಶಾಲೆ ಹಾಕ್ತಾನೆ. ಸಾಧನದ ಸೋಳ ಒಂದಿಲ್ಲ ಒಂದು ದಿನ ನನ್ನ ಸೇತಿಗೆ ಸೇತು ತೀರ್ಸಿಕೊಳ್ಳದ ಹೋದರೆ ಗಂಧದಲ್ಲಿ ಜಗದಲ್ಲ ಬರ್ತೀನಿ. Good bye.
ಹಾ, ಇವ ಯಾರಪ್ಪ?
ಯಾರು ಇವ? ಏನ್ ನಾಟಕ ಮಾಡ್ಲಕ್ ಬಂದಾನ ಏನಿಲ್ಲ, ನನ್ನ ಮೊಬೈಲ್ ರಿಪೇರ್ ಮಾಡ್ಲಕ್ ಬಂದಾನು?
ಹ್ಞೂ, ನೋಡ್, ನಾಟಕ ಮಾಡ ನೋಡಪ್ಪ, ಕಂಪನಿಯಾನ ಗಡಿ.
ಯಾರು ತಮ್ಮ?
ಯಾರತ್ತ ಇವ?
ನಮ್ ದೋಸ್ತ ಅನ್ಕಕ್ಕ ಡಾಕ್ಟರ್ ಅನ ಡಾಕ್ಟರ.
ಡಾಕ್ಟ್ರಾ?
ಹ್ಞೂ ಕಕ್ಕ,
ಡಾಕ್ಟರ್ ಏನ್ ಟ್ಯಾಕ್ಟರ್ ನೋಡು.
ನೋಡತ್ತ, ನಾನು ನಾಟಕದಾಗ ಮಾಡ್ದಂಗ ಮಾಡ್ಲಕತ್ತ ಪಾರ.
ಆ ದೊಡ್ಡ ಡಾಕ್ಟರ ನೀವ.
ಅದ್ಯಾಂಗ ಮತ್ ಹಿಂಗೆ ಡಾಕ್ಟ್ರಾ?
ಹಾ, ಹಿಂಗೆ ಅನಕಕ್ಕ ಅವ ಯಾವಾಗನು ನೋಡ್ಲಿಕ್ ಸಿಂಪಲ್ ಅನ್ಕರೆ ಅವ ಡಾಕ್ಟ್ರೇ ಈ ಪರಿ ಅನವ.
ಹಾ, ಭಾರಿ ನೋಡತ್ತ ಅಣ್ಣ.
ತೋರ್ಸುತ್ತೆ ನೋಡಿ ಇವ್ನ ಕೈಲಿ.
ಇವ ಕೈಲಿ ಏನ್ ತೋರ್ಸ್ಕೋತಿ, ಮತ್ತೆ ಜಡ್ ಬಂದ್ ಬೀಳ್ಬೇಕಾಗ್ತದ.
ಇಲ್ಲ ಕಕ್ಕ, ಇವ ನೋಡ ಡಾಕ್ಟರ್ ಇಲ್ಲ ಕಕ್ಕ.
ಭಾರಿ ಅದಪ್ಪ ಗಡಿ.
ಓಡಿ ಬಂದು.
ಹಾ.
ಹಾ, ಹೆಂಗ ಇರ್ಲಕ್ಕ, ನನ್ನ ಮೊಬೈಲ್ ರಿಪೇರ್ ಮಾಡು ಹೋಗನು.
ಏನಾಯ್ತದ ಇವನು? ನಮಸ್ಕಾರ ಗೋರೆ, ನಮಸ್ಕಾರ. ಬಾರೋ ತೆಗಲಚ್ ಬಾ. ಏನು ನನ್ನ ಸಮಾಚಾರ? ತಗೊಳ್ಳಿ ನಿಮ್ಮ ಕಾಗದ ಪತ್ರವನ್ನು. ಗುಡ್ ಬಾಯ್ ತೆಗರಾಜ್, ಗುಡ್ ಬಾಯ್. ಏ ಬ್ಯಾರೆ ಸಕ್ಕರೆ ಬ್ಯಾರೆ.
ಚಡ್ಡಿ ಖಾಲಿ ಇತ್ತು ಚಡ್ಡಿ ಡೈಲ
ದೊಡ್ಡದು ನೋಡು ಒಂದು ಮಂಜು ನೋಡು, ಎಂತ ಡಾಕ್ಟರ್ ಇವ.
ಏನ್ ಕಕ್ಕ ಅವ ಪಾತ್ರನ ಇಳ್ದಲ್ ಕಕ್ಕ, ಅವ ಡೈಲಾಗ್ ಕೊಡ್ಲಿ ಹಿಂಗೆ ಆತ ನೋಡ್ ಕಕ್ಕ.
ಹಾ
ಸುಮ್ಮ ಒಟ್ಟನೆ ಬತ್ತಲೇ ನಿಂತು ಬಿಡತ್ತಲ್ಲ ಅವನಿಗೆ.
ಏನ್ ಹೇಳಕ್ ಬರ್ಲ ಕಕ್ಕ, ಒಳಗ್ ಬಿದ್ರ ಬಿದ್ದತೆ.
ದೊಡ್ಡಿ ಕಳ್ದ ಡೈಲಾಗ್ ಹೊಡಿತಾನ ಅಂದ್ರ ಭಾರಿ ಡಾಕ್ಟರ್ ಅನ್ನ ಬಿಡು ಇವ.
ಆ ಈ ಕಡೆದ ಡಾಕ್ಟರ್ ಇಲ್ಲ ಕಕ್ಕ ಅವ.
ಏನಕ್ಕಿರ್ಲಕ್ಕ ಇವ ಎಲ್ಲಿದಾರ ತಂದು ಎಲ್ಲಿ ಕಾಮಿಡಿ ಮಾಡೋಕ್ ಕೂತಿದಿ. ಇದು ಮೊದಲು ನಂದು ಮೊಬೈಲ್ ಇದೆ ಏನೋ ನೋಡ್ ಸೆಟ್ಟಿಂಗ್ ಇಟ್ಟು ಕೊಡು.
ಮಂಜು
ಹಾ ಹೇಳ್ ಕಕ್ಕ.
ಈ ಅಣ್ಣ ಮೊಬೈಲ್ ತಗೊಂಡ್ ಹೈರಾಣ ಬಿದ್ದ ಬಾರಪ್ಪ, ಆಯ್ದಿರ್ದೆ ಎಲ್ಲ ಇಟ್ಕೊಡು, ಫೋನ್ ಬರ್ಲಾಗ ಯಾವತ್ತ.
ತಾ ನೋಡಕಕ್ಕ, ಹೊಸ ತೊಂದ್ರೆ ಏನಿದು
ಹ್ಞೂ ಹೊಸ ತೊಂದ ಅಣ್ಣ. ಹ್ಮ್ ಒಮ್ಮೆ ತೊಗೊಂಡ್ ಹೈರಾಣ ಬಿದ್ದಿದೆ ಅಣ್ಣ ನೀ.
ಏನ್ ಮಾಡಪ್ಪ?
ಸುಮ್ಮ ಸಣ್ಣ ಮೊಬೈಲ್ ಟೀ ಮೊಬೈಲ್ ಇಟ್ಕೊಂಡ್ ತಿರ್ಗಾಡೋದು ಬಿಟ್ಟು
ಅದೇ ಹೇಳ ಪಾರ ಕೇಳಿಲ್ಲ.
ಒಮ್ಮೆ ತೊಗೊಂಡ್ ಹೈರಾಣ ಬಿದ್ದಿದೆ ಅಣ್ಣ ನೀ. ಬಾರಿ ಸೂಟದ
ಪಾರ ಸುಟ್ಟದವನ ಕೈ ಬೀಜ.
ನಂಬಲ್ಲಿ ಆದಪ್ಪ ಬಾರ್ಗಳು ಅವು ಎಲ್ಲ ಇಟ್ಕೊಂಡ್ ತಿರ್ಗಾಡ್ತಾವ. ನಂಬಲ್ಲಿ ಅಟ್ಟೆ ಬಟಾಣದು
ಅದೇ ಮಾಡ್ತ ನಾನು ಇದು ಚಾಲೂ ಆಯ್ತು ಆಯ್ತು ಅಲ್ಲಿಂದ ಅಲ್ಲೇ ಕೊಟ್ ಬಿಡ್ತಪ್ಪ ನಮಗ ಅವೇ ನೋಡು ಟೊಣು ಅದೇ ಬರಬರ ನಮಗ.
ಯಾವ ಅಲ್ಲಕ್ಕೆ ಹೊಸದ್ ಯಾವ್ದದು ಅವು ಬರಲ್ಲ ನಮ್ಗ. ಫೇಸ್ಬುಕ್ಕ ವಾಟ್ಸಪ್ಪ ಏನೇನೋ ಇರ್ತಾವತ್ತ
ಹ್ಮ್ ಹಂಗ ಯೂಸ್ ಮಾಡ್ತಾ ಯಾರ್ಕೊಂಡು ಪಾರಗಳು.
ನೋಡು ಮಂಜು. ಅದಕ್ಕ ಎಟ್ಟ ಖರ್ಚು ಎಟ್ಟದ ನೋಡದ್ರದು.
ಕಾಕ? ಇದ್ರ ಖರ್ಚು ಬಾಳ ಆತದ. ನೀವ್ ಖರ್ಚು ಕೊಡ್ತಾ ಅಂದ್ರಿ ಅಂದ್ರ ನಾ ಅರ್ಧ ಮಾಡ್ತಾ, ಅರ್ಧನೇ ಬರ್ತದ ನನಗ.
ಇಪ್ಪ ಏನ್ ಕುರ್ಸಾದ ಪಾರ್ ಇದನು ನೋ ಮಾಡೋ ಒಂದ್ ಪನ್ನತ್ತು ರೂಪಾಯಿ ತೊಳಗತಿ.
ಆಯ ಕಕ್ಕ, ಪನ್ನಸರ್ನಾಗ ಆಗಲ್ಲಾರ ಕತಿ ಅದ ಕಕ್ಕ ಇದು.
ಮತ್ತ ಡಾಕ್ಟ್ರ ಅನ್ನತಿ ಅವನಿಗೆ ಬರ್ತಾನೆ ಕೇಳು.
ಡಾಕ್ಟರ್ ಅವ ಬರೇ ಡೈಲಾಗ್ ಹೊಡಿತಾನ ಕಕ್ಕ, ಇವ ಡಾಕ್ಟರ್ ಇಂಥವೆಲ್ಲ ನೋಡಲ್ಲ.
ಇಂಥವು ಕಾಂಜಿ ಪೀಜಿ ದಂಧ ಮಾಡಲ್ಲ. ಏನಿದ್ರು ದೊಡ್ಡ ದೊಡ್ಡ ಡೀಲುಗಳು ಮಾಡ್ತೀನಿ, ದೊಡ್ಡ ದೊಡ್ಡ ಡೀಲುಗಳು ಮುಗಿಸ್ತೀನಿ ನಾ. ಎಂತ ಕೆಲಸನ ಎಂದು ಮಾಡಂಗಿಲ್ಲ ನಾ. ಏನಿದ್ದಿನ ಫುಲ್ ಹೊಡೆಯೋದು ಬಡಿಯೋದು ಕಡಿಯೋದು, ಫುಲ್ಲು ಪಂಚಾಯಿಸಿ. ಇಂಥ ಕಚರಾಪತಿ ದಂಧ ಎಲ್ಲ ನನಗೆ ಗೊತ್ತಿಲ್ಲ.
ಹಿಂಗತ್ತಾನಲ್ಲಪ್ಪ ನಿಮ್ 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 ದೋಸ್ತ.
ಹಾ ಕಕ್ಕ, ಅವ್ನ್ ಹಿಂಗೆ ಅದ ನೋಡ್ ಕಕ್ಕ.
ಮತ್ ನಿಮ್ಮ ಮಾಡೋ ಒಂದ್ ಒಂದ್ಸಿ ತೊಂದು.
ಆ ದೋರ್ಸಕ್ ಆಗಲ್ಲ ಕಕ್ಕ, ನಾ ಹೇಳಿದೆ ನಿನಗ. ಮತ್ತೊಬ್ರಾದ್ರ ಬಕ್ಕೋತೋತಾರ, ನಾ ಸುಮ್ ಪಾಶ್ಯದಾಗ ನಿಮ್ಗೆ ಹೇಳಗತ್ತಿದ ನಮ್ ಕಾಕ ಬಾಬಾಗಳ ಇದ್ದೀರಿ ಅಂತ ಹೇಳಿ.
ಏ ಭಾಷೆ ಎಲ್ಲಿ ಕೊಡ್ತದ ಕೊಡ್ತಾನ ಅವ? ಆಗಲ್ಲಪ್ಪ ಅದು ಬೇಡ.
ಬ್ಯಾಡ ಬ್ಯಾಡತ್ತ
ಹೊರ್ ನೀವು
ಬ್ಯಾಡ ಅಂದ್ರ ಕಾಕ ನಿಮ್ ಮೊಬೈಲ್ ನೀವು ತಗೊಂಬೇಡ್ರಿ.
ಮತ್ತೆ ಯಾರಿಗಾರ ಹಚ್ಚಿ ಮಾಡಿಸ್ಕೋತೇವ್ ನಾವು.
ಹಾ ಮಾಡ್ರಿ ಕಾಕ.
ಈಗೇನ್ ಪಾರ್ವಳ ತುಂಬ್ಯಾವ. ಹೋರಿ ಹೋರಿ ನೀವು ಶಾಣೆ ಇದ್ದೀರಿ.
ಹರ್ರಿ ಹರಿ ಹತ್ತು ರೂಪಾಯಿ ಆತು ಹೋ.
ಏ ಇದಕ್ಕೇನು ಪಾಸೆ ಕೊಡ್ತೀಯ ನೀನು?
ಸುಮ್ಮನೆ ಎಲ್ರ ಮಾಡಿ ಇಬ್ರು ಕೂಡಿ ಸುಮ್ಮನೆ ಅಲ್ಲೇ ಎಡೆಯಲ್ಲಿ ತಿಂದ್ರನು
ಹ್ಮ್ ನಾವು ಪಾರ್ವಳ ಬರ್ತದ ದಮನಿ.
ತಮ್ ತಮ್ ನೋಡಾನು.
ಹಾ ಅಲ್ಲಿ ಪಾರ ಆಡ್ಲಕತ್ತದ ಕೇಳೋಣ ಅಂತ ಸಣ್ಣ ಪಾರಗ
ವಾ ಏನಾದ ಪಾರ ಮಾಡ್ತದ ಮೊಬೈಲ
ನೋಡ ನೋಡ ಕೇಳನ್ ತಿಳಿತದ ಪಾರ್ಗಳಿಗೆ.
ಕೇಳಂಗ್ ಕೇಳಪ್ಪ.
ಏ ಪಾರ ಬಾಯ್ಲಿ ತಮ್ಮ, ಇದು ಮೊಬೈಲ್ ಒಂದ್ ಜರ ಸೆಟ್ಟಿಂಗ್ ಮಾಡಿ ಕೊಡು. ಏಯ್ ಪಾರ, ಅಣ್ಣ ಮೊಬೈಲ್ ತೊಗೊಂಡಾನ, ಸೆಟ್ಟಿಂಗ್ ಮಾಡಿ ಕೊಡು ಒಂದ್ ಜರ.
ಯಾರ್ದಿದು?
ಈ ಅಣ್ಣ ತೊಗೊಂಡಾನ ಹೊಸದು.
ನನ್ ಬರಲ್ಲ.
ಬ- ಬರಲ್ಲ, ಹೋಗ ಆಡ್ ಹೋಗು.
ದೊಡ್ಡ ದೊಡ್ಡವ್ರಿಗೆ ಬರ್ಲಾಗ್ಯದ, ಸಣ್ಣ ಪಾರಿ ಕರಿತಿ.
ಸುಮ್ ಕೇಳುವ ಅಣ್ಣ, ಬರ್ದ ಬಾ ಹುಷಾರೇ ಪಾರ್ವ ಈಗಿನು.
ಏನ್ ಮಾಡ್ತದ ಈ ಮೊಬೈಲ್ದು ಹಣಿ ಬಾರಿ ಕೂಡಿ ಬಂದಿಲ್ಲ. ಇದಕ್ಕ ಇದು ಮಾಡ್ದ ಒಗದಿಕ್ಕಿಸಿಂದ್ರ ನೀನು ಹೊಲಕ್ ಹೋಗ್ಬೇಡದ, ಅಟ್ಟೆ ಉಳದ.
ಬೇಡ ಅಣ್ಣ, ಮಾಡಬೇಡ. ತುಟ್ಟಿ ಮೊಬೈಲ್ ತೊಗೊಂತಿದಿ. ಗುರ್ಸಾಲ್ ಬೀಜಗಳು ಯಾವ ಬಾ ಅಲ್ಲಿ ಮಲ್ಲು ಹೊಂಟಾನಲ್ಲ, ಅವನಿಗೆ ಕೇಳಣ.
ಹಾ, ಆ ಪಾರ್ ಮಾಡಂಗ್ ಕಾಣ್ತದ. ಇದು ಪಟಕನೆ ರಿಪೇರ್ ಮಾಡ್ಸೋನು.
ಮಾಡ್ಸ ನೋಡಿ, ರಿಪೇರಿ ಅಲ್ಲ ಅಣ್ಣ ಅದು.
ಹಾ,
ಹೊಸದ ಮೊಬೈಲ್ ಯಾವ್ದ ಸೆಟ್ಟಿಂಗ್ ಅತ್ತಾರ ಅದಕ್ಕ.
ಏನ್ ಸಟಿಂಗೋ ಏನ್ ಕುಟಿಂಗೋ, ಕರಿ ಕರಿ ಪಟ್ನೆ ಕರಿ.
ಹ್ಮ್ ಬರ್ಲಿ ನೋಡೋಣ.
ಹಾ
ಹೊಂಟಾನ ಮಲ್ಲು. ಮಲ್ಲಪ್ಪ ಬಂದ, ಬಂದಲ್ಲ ಮಲ್ಲಪ್ಪ.
ಹಾ ಹ್ಮ್ ಹ್ಮ್ ಹ್ಮ್
ಹ್ಮ್ ಹೊಂಟಾನ ಮಲ್ಲಪ್ಪ. ಹ್ಮ್ ಬರ್ಲಿ ಬಾ. ಕೈ ಬೀಜ ಅವನು ಕೊರ್ಸಾಲ್ ಪೇಡಿ ಬೀಜ.
ಹಾ, ಉಂಡಿದಿಲ್ಲ
ಹ್ಮ್ ಎಲ್ಲಿ ಉಣ್ತಿ? ಕೊರ್ಸಾಲ್ಗೀತಿ ಒಯ್ದು ಮನ್ಯಾಗ ಅಡಿಗೆನಿ ಮಾಡಲ್ಲ. ಹ್ಮ್ ಹ್ಮ್ ಬರೇ ಸೊಸಲ ಮಾಡಿ ಹಾಕ್ತಾಳ.
ನೀನು ಹೆಂಗಸ್ರು ಭಾಳ ಜೀವ ತಿತ್ತೀಯಪ್ಪ. ಹಾ ಹಾ ಹಾ,
ಕುರ್ಸಾಲ್ಗಿತ್ತಿ ರೊಟ್ಟಿ ಒಣಗಿ ಏನು ಇಲ್ಲಿ. ಕುರ್ಸಾಲ್ಗಿತ್ತಿ ಬಾ, ಕುರ್ಸಾಲ್ಗಿತ್ತಿ ಹೆಂಗಸ.
ಯಾ, ಈ ಮೊಬೈಲ್ ಇದು ಮಾಡಿ ಹೋಟೆಲ್ ಹೋಗ ನಡಿ, ಒಬ್ರು ಊಟ ಮಾಡಿ ಬರೋನು.
ಊಟ ಮಾಡಸಿ ಖಾನಾವಳ್ಯಾಗ ಉಣನು.
ಹಾ, ಮನಗಾಣು ನಾನು. ಹಾ, ಬರ್ಲಿ ಬರ್ಲಿ.
ಬರ್ಲಿ ಮಲ್ಲು. ಬಂದಲ್ ಮಲ್ಲಪ್ಪ.
ಹಾ ಹ್ಮ್ ಹ್ಮ್ ಬರ್ಲಿ ಬರ್ಲಿ.
ಏಣ ಬಂದಲ್ ಮಲ್ಲು. ಹೊಂಟಾನ ಮಲ್ಲು.
ಹ್ಮ್,
ಮಲ್ಲಪ್ಪ ಬಂದ.
ನೀ ಯಾಕೆ ನಾಳೆ ಗೊತ್ತಿದೀವ?
ಬ- ಬಂದಲ್ ಮಲ್ಲಪ್ಪ. ಹ್ಮ್ ಮಲ್ಲಪ್ಪ ಹೊಂಟಾನ.
ಹ್ಮ್,
ಬರ್ಲಿ ನೋಡೋಣ ಕೊರ್ಸಾಲ ಪಾರ. ಏ ಮ- ಮ- ಮಲ್ಲು, ಬಾರೋ ಕೊರ್ಸಾಲಿ ಕಡಿ.
ಅಯ್ಯ, ನೀ ಟಿಣಕ್ ಬೇಡ, ನಾ ಒದರ್ತಾ. ಏ ಮಲ್ಲು, ಬಾಯಿಲಿ.
ಇಪ್ಪ ಯಾಕೆ ಹೋಗಕ್ಕ?
ಹಾ, ಬಾಯಿಲಿ.
ಯಾಕೆ ಹೋಗಕ್ಕ, ಏನಾಗ್ಯದ
ಮ- ಮ- ಮಲ್ಲಪ್ಪ.
ಹೇಳಕ್ಕ?
ಅಣ್ಣ ಮೊಬೈಲ್ ತೊಗೊಂಡಾನ ಹೊಸದು. ಏನ್ ಫೋನ್ ಎತ್ತರ್ಕ ಬರ್ಲ ಯಾದ, ನಮ್ಗೆ ಏನು ತಿಳಿಯಲ್ಲ. ನಾಲ್ಕೈದು ಪಾರ್ಗಳು ಕೇಳಿದೆ, ಕುರ್ಸಾಲಿ ಪಡಿಗಳು ರೊಕ್ಕ ಖರ್ಚಾದ ಅಂತ ಹೇಳಕತ್ತಾವ ನೋಡು.
ಹಂಗ ತಮ್ಮ ನೋಡೋದು ಏನಾಗ್ಯದ?
ಎಲ್ಲಿ ತಂದ ತಮ್ಮ ಮೊಬೈಲ?
ಮೊಬೈಲ್ ಇಂಡಿಯಾ ತಂದಿದೆ ಹೊಸದು.
ಹ್ಞೂ ಹ್ಞೂ ಏಟ್ ಬೇಕು ಹೋಗಕ್ಕ?
ಎಟ್ ಬಿದ್ದದ ಏನ್ ಸುದ್ದಿ, ಪಾರ್ ತಂದು ಕೊಟ್ಟದ ಅದೇನ್ ನಮ್ಮ ತಿಳಿಯಲಿಗ ನೋಡು ತಮ್ಮ.
ಮತ್ ಸಾಲ ತಗೋಬೇಕಿಲ್ಲ ನೀನು ತಿಳಿ ಅಂತದರಿ.
ಕೈ ಪಡಿ ಕೇಳಿಲ್ಲ ಅದು.
ಹಿಂಗ ಕೈ ಮಾಡ್ತೋ ಇದೇನು
ಹಾ,
ಕೇಳಿಲ್ ಬಾ ಅಣ್ಣ, ಎಟ್ ಹೇಳಿದ್ರು ಅಣ್ಣ ತಿಳಿಯಲ್ಲ ನಿನಗದು.
ನೋಡಣ.
ಹ್ಮ್
ಯಾಕಂತ ನಾ ಮಾಡಿ ಕೊಡ್ತಾನ ಐದು ಮಾಡ್ದಾಗ.
ಹಾ, ಐದು ಮಿನಿಟ್ನಾಗ
ಹ್ಮ್ ಹ್ಮ್ ಮತ್ತ ಖರ್ಚಿಲ್ಲ ಅಣ್ಣ ಅದಕ್ಕ. ಅವು ಪಾರ್ಗಳು ಸುಮ್ ಸುಮ್ಮನೆ ಕುರ್ಸಾಲಿ ಪಡಿ.
ಒಟ್ ನಿನಗೆ ಒಟ್ ನಿನಗೆ ಏನ್ ಪ್ರಾಬ್ಲಮ್ ಆಗಿದೆ ಇದ್ರೊಳಗ?
ಅವು
ಅದು ಫೋನ್ ಬಂದ್ರ ತಿಳಿಯಲಿಲ್ಲ ನೋಡು.
ಹಿಂಗ
ಹಾ,
ಹ್ಮ್ ಮತ್ತ ಪ- ಪ- ಪದ ಹಚ್ಚೋದು.
ಹ್ಮ್,
ಪದ ಅಂದ್ರ?
ಪ- ಪದ ಹಚ್ಚೋದು.
ಬೆಳ್ಳಿನ ಪದ.
ಹಾ ಹಾಡಾ?
ಹ್ಮ್ ಭಾಳ
ಹಾ
ಹಾ ಆಯ್ತಾಯ್ತು,
ಜನ ಅದ್ ಕೇಳೋರು ನಾವು.
ಹಾ,
ಟೇಕ ಟೇಕ.
ಹ್ಮ್ ರಾಜ್ಕುಮಾರನ್ ಪಿಕ್ಚರ್ ಬರಪ್ಲಿ ಮಾಡಿಕೊಡು ಪಾರ. ಹ್ಮ್
ಮಾಡ್ತಾನಂತಿ?
ಏ ಮಾಡ್ದು ಪಾರ ಹುಷಾರೇ. ಮೊಬೈಲ್ ಟಿವಿ ರೊಕ್ಕದೆಲ್ಲ ಹಾಕ್ತಾನ.
ಹಾ.
ಹಾ, ಮೊಬೈಲ್ ಬ್ಯಾಲೆನ್ಸ್ ತುಂಬ್ತಾನ ತಿಂಗಳಿಗೊಮ್ಮ.
ವಾ.
ಇದು ಮ್ಯೂಸಿಕ್ ಪ್ಲೇಯರ್ ಬೇಕಿಲ್ಲ ಕಾಕ ನಿನಗ?
ಯಾವ ಪ್ಲೇಯರು ಮರೆ, ನನಗೆ ಒಟ್ಟ ಹಾಡ್ ಹತ್ಬೇಕು, ಆ ಮೊಬೈಲ ಫೋನ್ ಬಂದದ್ದು ಗೊತ್ತಾಗ್ಬೇಕು ನನಗೆ ಅಟ್ಟೆ.
ಹ್ಮ್
ಇಲ್ಲಿ ಇಲ್ಲಿ ನೋಡ ಕಾಕ, ಹಿಂಗ್ ಹೊಡೆದಪ್ಪ ಅದ ಫೋನ್ ಬತ್ತಂದ್ರ ಹಿಂಗ್ ಎತ್ತಬೇಕು, ಹಿಂಗ ಎತ್ತಬೇಕು ಹಿಂಗ.
ಹಾ. ಹಿಂಗ.
ಹಂಗ ಎತ್ತಿದ ಅಂದ್ರ ಹಿಂಗ್ ಹಚ್ಚಬೇಕು, ತಾನೇ ಹಲವತ್ತು.
ಏ ಅಣ್ಣಗ ಹಂಗ ಹೇಳ್ಬೇಡ, ಎತ್ತದ ಪಿತ್ತದ ಲುಂಗಿ ಎತ್ಕೊಂಡ್ ನಿತ್ತ.
ಹಾ ಹಾ.
ತುಪ್ಪು
ಹೌದು ಖರೆ.
ಹ್ಮ್ ಬಟನ್ಗಳು ತೋರಿಸು ಪಕ್ಕ.
ಬಟ್
ಬಟಾಣೆ ಎಲ್ಲಿ ಇದ್ರು ಬಟಾಣೆ ಇಲ್ಲಲ್ಲ, ಒಟ್ಟು ಸಾಪೆ ಅದ.
ಬಟನ್ ಮ್ಯಾಗ ಇರ್ಲಿ ಕಾಕ ಇದು,
ಹಾ.
ಹಾ
ಒಟ್ಟ ಹಿಂಗ ನಾಬಾಳ ಮ್ಯಾಗೆ ಒತ್ತಾಡ್ಬೇಕಿದು.
ಅಂದ್ರೆ ಹಿಂಗೆ.
ಬರೇ ತಿಕ್ಕದು.
ಹಾ, ತಿಕ್ಕದ ನೋಡು.
ಹ್ಮ್ ಬಾಡಿಗೆ ಹಚ್ಚಿ ತಿಕ್ಕೋತ್ ನಿತ್ತ ನೋಡ ಅಣ್ಣ.
ನೀನೇ ಜರ ತಿಳಿಸಿ ಹೇಳು, ಹಂಗ ತಿಕ್ಕದಿಲ್ಲ, ಹಿಂಗ ಬರ್ನ ಹಿಂಗ ಸ್ಮೂತ್ ಎತ್ತಬೇಕು. ಆಯ್ತು ಕಾಕ, ನೀ ಒಂದ್ ಐದ್ ಮಿನಿಟ್ ಕುಂದ್ರಿ, ಐದ್ ಮಿನಿಟ್ದಾಗ ರೆಡಿ ಮಾಡಿ ಕೊಡ್ತಾ ಹೋಗ್ಬಿಡತ್ರಿ ನೀವು.
ಆಯ್ತಾಯ್ತಾಯ್ತು, ಮಾಡ್ ಮಾಡಿ, ಏನ್ ಮಾಡ್ತಿ.
ನೋಡು ಬಟನ್ಗಳೆಲ್ಲ ಕರೆಕ್ಟ್ ಇಡು ಮಲ್ಲಪ್ಪ.
ಮತ್ತ ಅದೇ ಮಾತಾಡ್ತಾರ ಹೋಗಕ್ಕ, ಬಟನ್ಗಳು ಇರಲ್ಲ, ಬರೀ ತಿಕ್ಕದ್ ಇರ್ತದ, ಬರ್ಸೋದ್ ಇರ್ತದ ಇರ್ತದ. ಹಿಂಗ ಎತ್ತಿ ಬಿಟ್ರೆ ತಾನೇ ಆಯ್ತು, ಕಿವಿಗೆ ಹಚ್ಚ ಹಲೋ ತಾನೇ ಅದು.
ನೋಡಪ್ಪ, ಮಾಡಿ ಕೊಡು.
ಮೊದಲೇ ತರಬಾರ್ದು, ತಂದಿಗೆ ಹಿಟ್ಟು ಹೈರಾಣ ಬೀಳ್ಬಾರ್ದು.
ಕುಂಡ್ರೋ ಇಲ್ಲೇ ಕೂತು ಮಾಡು.
ಕುಂದ್ರು ಕುಂದ್ರು, ಏನ್ ಮಾಡೋದು ಈಗ ತಂದಿದ್ದೇವು.
ಈಗ ಯಾನ್ ಚಾಲು ಮಾಡೋದು? ಫೋನಿನಂತೂ ಚಾಲು ಐತಿ ಈಗ, ಮತ್ತೆ ಯಾನ್ ಚಾಲು ಮಾಡೋದು ಹೇಳೀಗ?
ಹಾ. ಹಾಡ ಹಾಡ.
ಹ್ಮ್
ಮ್ಯೂಸಿಕ್ ಪ್ಲೇಯರ
ಆ ಪ್ಲೇಯರು.
ಇದು ನೋಡ್ಕಕ್ಕ, ಹಿಂಗ್ ಫೋನ್ ಬತ್ತಂದ್ರೆ ಇದು ಎತ್ತದು, ಮತ್ತ ಇದು ಹಾಡ್ ಹಚ್ಚೋದು, ಮತ್ತ ಹಿಂಗ್ ಚಿತ್ರಗೀತೆ ಬತ್ತಂದ್ರ ಇದು ವಿಡಿಯೋ ಪಿಕ್ಚರ್ ಗಿಚ್ಚರ್ ನೋಡೋ, ಪದ ಗೀದ ನೋಡ್ಲಿಕ್ಕ ಅದು ಮಾಡ್ಲಿಕ್ಕ ಅನುಕೂಲ ಆಗ್ತದ ಇದ್ರೊಳಗ.
ಹ್ಮ್. ಹ್ಮ್ ಹ್ಮ್. ಇದು ಹಾ ಹಾ ಪಿಕ್ಚರ್. ಹಾ ಹಾ, ಬರ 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 ಹಾ.
ಹ್ಮ್, ಇಟ್ ಮಾಡು.
ಹಾ.
ಮತ್ ಹಂಗೆ ಒಮ್ಮೆ ಗೊತ್ತಾಗಲ್ಲ ಇದ್ರೊಳಗ, ಹೋತ್ ಹೋತ್ ಹೋತೆ ಗೊತ್ತಾಗ್ತದ.
ಹಾ. ಹಿಂಗತಿ.
ಹ್ಮ್, ಆಯ್ತು ಇರು.
ಹ್ಮ್ ಆಯ್ತು ನೋಡೋ ಮಲ್ಲಪ್ಪ, ಬರೋಬ್ಬರಿ ಮಾಡಿದ ಕೆಲಸ ಕರೆಕ್ಟ್ ಐತಿಲ್ಲ ಅಣ್ಣ ಈಗ?
ಹ್ಮ್, ಏ ನೀನು ಜರ ಜರ ಹೇಳ ಬರ್ತಿತ್ತಂದ್ರ.
ಭಾರಿ ಐತಪ್ಪ.
ಹೇಳ್ತ ಮಲ್ಲು.
ಹ್ಮ್ ಹ್ಮ್ ನಡಿಲ್ಲ.
ಹಾ ಹಾ ಹೋಗ್ ಹೋಗ್ ಮಲ್ಲಪ್ಪ.
ಹಾ, ಪುಣ್ಯ ಆತಿಲ್ಲಪ್ಪ
ಹ್ಮ್.
ಹ್ಮ್
ನಿನಗ.
ನೋಡಿ ಹ್ಯಾಂಗ ಮಾಡಿ ಕೊಡ್ತ ಪಾರ ಐದು ಮಿನಿಟ್ದಾಗ.
ಹ್ಮ್. ಏ ಮತ್ತ ಫೋನ್ ಬತ್ತು.
ಎತ್ತ ಅಣ್ಣ, ತಿಕ್ಕಂದ ನೋಡ ಮಲ್ಲು.
ತಿಕ್ಕಲಿತ್ತೀನಿ ಪತ್ತೆ ಐತಪ್ಪ.
ಓ ನಮ್ಮ ಮಾಳ ಪಾರ ಹೋಯ್ತದು
ಆಯ್ತದು, ಇದು ನಮಗ ಜಮಾಸಲಪ್ಪ.
ಅಣ್ಣ. ಇದು ಏನು ಜಮಸಂಗ್ ಕಾಣಿಸಲ್ಲ ನಿನಗ.
ಹಾ ಹಾ.
ಇದು ಸುಮ್ಮನೆ ಮನ್ಯಾಗ ಹೋಗಿ ಹೋಗಿ ಪಾರ್ಗಳಿಗೆ ಆತದ.
ಮನ್ಯಾಗ ಹೋಗೋದ್ ಬರ್ತಾ. ಹ್ಮ್.
ನೀ ಮೊದಲಿಂದ ಆದಲ್ಲ ಬಟಾಣದು, ಅದೇ ತೊಗೊಂಡ್ ತಿರ್ಗಾಡು.
ಹ್ಮ್ ಹ್ಮ್. ಮತ್ತೆ ಏನ್ ಮಾಡೋದಪ್ಪ?
ಹ್ಮ್ ಮತ್ತ ನಿನಗ ಪದ ಕೇಳೋದೈತಂದ್ರ ರೇಡಿಯೋ ಅದೇ ಅಲ್ಲಿಂದು.
ಹ್ಮ್, ಅದೇ ಪಾರ ಹಾಡ್ ಕೇಳ್ತಾರ ಅಂತೇಳಿ ಚಂದ ಸುಡ್ತು.
ಅದೇ ರೇಡಿಯೋದಾಗ ಕೇಳುವ ಅಣ್ಣ ನೀ ಸುಮ್ಮ.
ಯಾಕೆಲ್ಲ ನಡಿ, ಹಂಗಿದ್ರ ಹೋಗ್ಯಾ ನಡಿ ಆ ಕಡೆ.
ಹ್ಮ್ ನಡಿ, ಮ ಚಾ ಕೊಡ್ಸಾಕತ್ತಿ ನಡಿ ಬಸ್ ಸ್ಟ್ಯಾಂಡ್ ಕಡಿ.
ನಡಿ ನಡಿ ಹೋಗ ನಡಿ.
ಹಾ ಇವು ಜಮಾ ಸಾಲ್ ನಿಮ್ಗ, ಸುಮ್ ಮನ್ಯಾಗ ಒಗದ್ ಬಿಡು ಇದಕ್ಕ.
ಹಾ. ಸರಿ ನಮಗ ಎಂತ ಬರ್ತಾವ ಮೊಬೈಲ.
ಏ ಮೇಳಿಲ್ಲಪ್ಪ ಈಗ ಬಾ ಬಂದಾವು ಕಂಪ್ಯೂಟರ್ಗಳು.